ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆ ಆದ ನಂತರ ಮೊಟ್ಟಮೊದಲನೆಯ ಬಾರಿಗೆ ಅವರ ಅನುದಾನದಿಂದ ನಿಮ್ಮ ಗ್ರಾಮಕ್ಕೆ ಹೈಮಾಸ್ ಲೈಟ್ ನೀಡಿದ್ದಾರೆ ಎಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಾರಾಯಣಮ್ಮ ರಮೇಶ್ ತಿಳಿಸಿದರು. ಬಂಗಾರಪೇಟೆ ತಾಲೂಕಿನ ಸಂಗನಹಳ್ಳಿ ಗ್ರಾಮದಲ್ಲಿ ಹೈಮಾಸ್ ಲೈಟ್ ಹಾಗೂ ಸರ್ಕಾರಿ ಶಾಲೆಯ ಶೌಚಾಲಯ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡುತ್ತಾ, ಈ ಗ್ರಾಮದಲ್ಲಿ ಮೊದಲಿನಿಂದಲೂ ಬೇಡಿಕೆ ಇದ್ದಿದ್ದು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಬೇಕೆಂದು 64 ಲಕ್ಷ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮಹದೇವಪ್ಪ, ಸಮಾಜ ಸೇವಕರಾದ ಬಾಬು, ಪುದಿಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಮಂಜುನಾಥ್, ಮಾಜಿ ವಿಎಸ್ಎಸ್ಎನ್ ಅಧ್ಯಕ್ಷ ವಿಜಯಕುಮಾರ್, ಸದಸ್ಯರಾದ ಲಿಂಗಮ್ಮ ವೆಂಕಟರಾಮಯ್ಯ, ವಸಂತ್ ಕುಮಾರ್, ಮುಖಂಡರಾದ ಚಂದ್ರಶೇಖರ್ ಮೊದಲಾದವರು ಇದ್ದರು.
ಅವ್ರಿಗೂ ಸಹ ಕಾರ್ಯಕ್ರಮದ ಮೂಲಕ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಿಳಿಸಿದಂತಹ ನಮ್ಮ ಮಾದೇವ, ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಶಾಸಕರು ಮತ್ತೆ ಎಲ್ಲ ಮುಖಂಡರು ಬಂದಂಥ ಸಂದರ್ಭದಲ್ಲಿ ನೀವು ಸಾಹೇಬರು ಕೇಳಿದ ಪದೇ ಪದೇ ಚರಂಡಿಗಳು ಮತ್ತೆ ಹೈಮಾಸ್ ಲೈಟ್ ನಿಮ್ಮ ಗ್ರಾಮದಲ್ಲಿ ಕೇಳಿದ್ದು. ಎಲೆಕ್ಷನ್ ಆಗಿದ್ಮೇಲೆ ಮೂರನೇ ಬಾರಿ ನಮ್ಮ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಗೆದ್ದಾದಂಥ ಸಂದರ್ಭದಲ್ಲಿ ಯಾವುದೇ ಇಡೀ ತಾಲೂಕಲ್ಲಿ ನಮ್ಮ ಮಾದೇವಣ್ಣವ್ರು ಹೇಳ್ತಾರೆ, ಯಾವುದೇ ಗ್ರಾಮಕ್ಕೂ ಸಹ ಹೈಮಾಸ್ ಲೈಟ್ ಇನ್ನೂ ಕೊಟ್ಟಿಲ್ಲ. ಯಾಕೆಂತಂದ್ರೆ ಅದರ ಸ್ಕೀಮ್ಗಳೇ ಇಲ್ಲ. ವೈಯಕ್ತಿಕವಾಗಿ ಆ ಒಂದು ಗ್ರಾಮದಲ್ಲಿ ಹೇಳ್ಬಿಟ್ಟಿದ್ದೀನಿ, ಆ ಮುಖಂಡರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ ಅಂತೇಳಿ ಈ ಒಂದು ಗ್ರಾಮಕ್ಕೆ ಹೈಮಾಸ್ ಲೈಟು ಹಾಕ್ಕೊಟ್ಟಿದ್ದಾರೆ. 2023-24ನೇ ಯೋಜನೆಯ ಅನುದಾನದಿಂದ ಈ ಒಂದು ಹೈಮಾಸ್ ಲೈಟನ್ನು ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಈ ಒಂದು ಗ್ರಾಮಕ್ಕೆ, ಸಂಗನಹಳ್ಳಿ ಗ್ರಾಮಕ್ಕೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಸಂಗನಹಳ್ಳಿ ಗ್ರಾಮಕ್ಕೆ ನಿಮ್ಮೆಲ್ಲರ ಒಂದು ಮೊದಲಿಂದ ಒಂದು ಏನು ತೊಂದರೆ ಇತ್ತಂತಂದ್ರೆ ನಿಮಗೆ ಮನೆ ಮನೆಗೂ ನೀರು ಬೇಕು ಅನ್ನೋದಿತ್ತು. ನಿಮ್ಮ ಗ್ರಾಮಕ್ಕೆ 64 ಲಕ್ಷ ಅನುದಾನದಲ್ಲಿ ನಮ್ಮ ಶಾಸಕರಾದಂಥ ನಾರಾಯಣಸ್ವಾಮಣ್ಣವರು JJM Jal Jeevan mission ಯೋಜನೆಯಲ್ಲಿ ನಿಮ್ಮ ಗ್ರಾಮಕ್ಕೆ ಆ ಯೋಜನೆಯನ್ನು ಸಹ ಮಾಡಿಕೊಟ್ಟಿದ್ದಾರೆ. ಸದ್ಯದಲ್ಲೇ ಕಾಂಟ್ರಾಕ್ಟ್ ಬಂದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮನ್ನು ಸಂಪರ್ಕಿಸಿದ್ರು. ನಿಮ್ಮ ಗ್ರಾಮವನ್ನು ಸರ್ವೇನೂ ಮಾಡ್ಕೊಂಡು ಹೋಗಿದ್ದಾರೆ. ಸದ್ಯದಲ್ಲೇ ಎಲ್ಲ ಆ ಒಂದು ಕಾಮಗಾರಿಯೂ ಸಹ ಶುರುವಾಗುತ್ತೆ. ನಿಮಗೆ ಬೋರ್ವೆಲ್ ಸಮೇತ, ಓವರ್ ಟ್ಯಾಂಕ್ ಸಮೇತ ನಿಮ್ಮ ಮನೆ ಮನೆಗೂ ಸಹ ನಲ್ಲಿ ನೀರು ಬರ್ತದೆ.
ಆಯ್ತು ಸ್ವಾಮಿ.
ಈ ದಿನ ಒಂದು ಶುಭ ದಿನ. ಏನಂದರೆ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ. ಸಂಗನಹಳ್ಳಿ ಗ್ರಾಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸತತ ಮೂರು ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ಎಸ್.ಎನ್. ನಾರಾಯಣ ಸೋಮಣ್ಣವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಇವತ್ತು ಹೈಮಾಸ್ ಲೈಟ್ ಉದ್ಘಾಟನೆ. ಶಾಸಕರಾದ್ಮೇಲೆ, ಬಾರಿ ಶಾಸಕರಾದ್ಮೇಲೆ ಹೈಮಾಸ್ ಲೈಟ್ ಕೊಟ್ಟಿರೋದಂದ್ರೆ ಮೊದಲನೇದಾಗಿ ಸಂಗನಹಳ್ಳಿ ಗ್ರಾಮನೇ.
ಜೈ ಕರ್ನಾಟಕ ಚೇರ್ಮನ್ರು.
ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಈ ಗ್ರಾಮದಲ್ಲಿ, ಚಿಕ್ಕ ಗ್ರಾಮ ಆಗಿದ್ರೆ ಕೂಡ ಎಸ್.ಎನ್. ನಾರಾಯಣ ಸೋಮಣ್ಣವರು ಕೊಟ್ಟಿದ್ದಾರೆ. ಮೊದಲನೇ ಸಲ ಶಾಸಕರಾದಾಗ ಒಂದು ಕೆರೆ ಕೊಟ್ಟರು ಚಿಕ್ಕದಾಗಿ. ನಿಮ್ಗೆ ಜ್ಞಾಪಕ ಇದೆಯಾ ಇಲ್ಲೋ? ಅನುಕೂಲ ಆಗ್ತಾ ಇದೆಯಾ ಅದರಿಂದ?
ಹೇಳಿದ್ದು.
ಅದರಿಂದ ಅನುಕೂಲ ಆಗ್ತಾ ಇದೆಯಲ್ಲ, ಎಲ್ಲ ನೀರು ತುಂಬ್ತಾ ಇದೆಯಲ್ಲ. ಮೊದಲನೇದಾಗಿ ಅದು ಮಾಡಿಕೊಟ್ರು. ಇನ್ನೂ ಕಾಂಕ್ರೀಟ್ ರಸ್ತೆಗಳು, ಈಗ ಶೌಚಾಲಯಗಳನ್ನು ಕೊಟ್ಟಿದ್ದಾರೆ.
ಕೆಲಸ
ಇದೆಲ್ಲ ಆಗ್ಬೇಕಂದ್ರೆ ಕಾರಣ ಎಸ್.ಎನ್. ನಾರಾಯಣ ಸೋಮಣ್ಣ.
ಹೌದು ಸ್ವಾಮಿ.
ಇರ್ಲಿ, ಅಮೌಂಟ್ ಇರಲಿ, ನಾವು ಅಮೌಂಟ್ ಬೇಕಾಗಿಲ್ಲ, ಹೇಳ್ತಾ ಇದ್ದೀವಿ. ಈಗ ಇಷ್ಟೆಲ್ಲ ಕೊಟ್ಟಿದ್ದಾರೆ, ಆದರೂ ಎಲೆಕ್ಷನ್ ಬಂದಾಗ ವೋಟ್ ಮಾತ್ರ ಕಡಿಮೆ. ಎಲ್ಲ ಮುಖಂಡರು ಕೂಡ ಜವಾಬ್ದಾರಿ ವಹಿಸ್ಕೊಂಡು ಯಾವುದೇ ಚುನಾವಣೆ ಬರಲಿ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಎಸ್.ಎನ್. ನಾರಾಯಣ ಸೋಮಣ್ಣವ್ರನ್ನ ಕೈ ಇನ್ನೂ ಬಲಪಡಿಸ್ಬೇಕು. ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಸರ್ಕಾರನ ಇನ್ನೂ ಹಲವಾರು ಬಾರಿ ನೋಡಬೇಕಂದ್ರೆ ನೀವೆಲ್ಲ ಕೈ ಜೋಡಿಸ್ಬೇಕಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ.